ಅವತ್ತೊಂದ್ಸಲ ಇಶ್ಯೂ ಆಗಿತ್ತು ಬೇರೆ, ಅವಾಗಲೇ ಅವರು ಕ್ರಮ ತಗೊಳ್ಳಿಲ್ಲ. ಅದಕ್ಕೆ ಈ ತರ ವಾಪಸ್ ವಾಪಸ್ ರಿಪೀಟ್ ಆಗದ್ ಆಗಬಾರ್ದು ಅಂತಿದ್ರೆ ಕಠಿಣವಾದ ಕ್ರಮ ಕೈಗೊಳ್ಳಬೇಕು ಸರ್.
ಮತ್ತೆ ಮತ್ತೆ ರಿಪೀಟ್ ಆಗ್ತಾ ಇದೆ.
ಇನ್ನು ಯಾವತ್ತು ಇಂಥ ಘಟನೆ ಯಾವ ಕಾಲೇಜಲ್ಲೂ ಆಗಬಾರ್ದು.
ಇದನ್ನು ಹಿಡನ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ
ಇದು ಇದು ಇವರು ನಮ್ಮ ವಿದ್ಯಾರ್ಥಿ ಸಂಘಟನೆ.
ಎನ್ ಎಸ್ ಅಧ್ಯಕ್ಷರು, ಪುತ್ತೂರು ವಿಧಾನಸಭಾ ಕ್ಷೇತ್ರ.
ಸರ್, ಒಂದು ನಿಮಿಷ. ಲಾಸ್ಟ್ ಟೈಮ್ ಕೂಡ ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಇದ್ದು ಧಾರವಾಡದ ಹುಡುಗ, ಅವರಿಗೂ ಕೂಡ ಲಾಸ್ಟ್ ಟೈಮ್ ಇದೇ ಥರ ಮಾಡಿದ್ದಾರೆ. ಹೊಡೆದು ಅವನು ಈ ಕಾಲೇಜನ್ನೇ ಬಿಟ್ಟು ಹೋಗಿದ್ದಾರೆ ಈಗ.
ಅದಕ್ಕಿಂತ ಮೊದಲು ತ್ರಿಶೂಲ ದಾಳಿ ಆಯ್ತಲ್ಲ, ಅದು ಕೂಡ ಆಗಿದೆ.
ಅವರನ್ನು ಪಾರ್ಟಿ ಮಾಡಬೇಕು. ಈ ಕೇಸಲ್ಲಿ ಯಾರು ಇದಕ್ಕೆ ಅವರಿಗೆ ಕರ್ಕೊಂಡು ಬಂದಿದ್ದು, ಗಾಜು ತಾಗಿದೆ ಅಂತೇಳಿ ಇಲ್ಲಿ ಹೇಳಿ ಕೇಳಿದ್ದಾರೆ ಅವರನ್ನು.
ಮತ್ತೆ ಇದು ಬೆಳಿಗ್ಗೆ ಆಗಿದೆ ಸರ್, ಹತ್ತು ಗಂಟೆಗೆ ಆಗಿದೆ ವಿಚಾರ. ಆದ್ರೂ ಒಂದು ಹನ್ನೊಂದುವರೆವರೆಗೆ ಯಾರಿಗೂ ಅವರು ಎಲ್ಲೇ ಇಲ್ಲ, ಕಾಲೇಜಲ್ಲೇ ಇಟ್ಟಿದ್ರು. ಮುಚ್ಚಾಕುವಂತಹ ಪ್ರಯತ್ನ ಮಾಡಿ ಆಗಿದೆ.
ಸರ್, ಇದನ್ನು ಕಠಿಣವಾಗಿ ಕ್ರಮ ಕೈಗೊಳ್ಳಬೇಕು.
ಆಕ್ಚುಲಿ ಎದೆಗೆ ಗುದ್ದಿದ್ದು ತ್ರೀ not seven ಮಾಡ್ಬೇಕು ಸರ್ ಅದರ ಆ ಕೇಸಿನಲ್ಲಿ. ನಾನು ನೋಡಿದ್ದೇನೆ ಗಾಯವನ್ನು.
ಈಗ ನೀವು ಕೇಸ ಹೋಗಿದ್ರೆ ನಾವು ಸ್ವಲ್ಪ
ಒಂದು ಮನವಿ ಮಾಡಲಿಕ್ಕೆ.
ಲಿಮಿಟೆಡ್.
ಓಕೆ.
ನೀವು ಹೋದ ಮೇಲೆ ಒಂದು ಹತ್ತು ಜನ ಬರ್ತೇವೆ.
ಇದನ್ನೊಂದು ಗಂಭೀರವಾಗಿ ತಗೊಳ್ಬೇಕು ಸರ್, ಕಠಿಣವಾಗಿ ಕೈ- ಕ್ರಮ ಕೈಗೊಳ್ಳಿ ಸರ್.
ನಾವು ನಾವು ಬರ್ತೇವೆ. ಇವರು ಹೇಳಿ
ಆಲ್ರೆಡಿ ಎಫ್ I R ಆಗಿದೆ. ಇನ್ನೊಂದು ಹತ್ತು ಹದಿನೈದು ನಿಮಿಷ, ಅರ್ಧ ಗಂಟೆಯಲ್ಲಿ ಎಫ್ I R copy ಸಿಗುತ್ತೆ. ಎಫ್ I R book ಆಗಿದೆ.
ಓಕೆ.
ಇನ್ನೊಂದು ಹತ್ತು ನಿಮಿಷ, ಒಂದು ಅರ್ಧ ಗಂಟೆಯಲ್ಲಿ ಕಾಪಿ ಕೊಡ್ತೀನಿ.
ಇದು ಇದಕ್ಕಿಂತ ಮುಂಚೆ ಸಹ ಕೂಡ ಉಂಟಲ್ಲ, ಇಂಥ ಘಟನೆ ಆ ಕಾಲೇಜಲ್ಲಿ ನಡೀತಾ ಉಂಟು. ಇದು ವರ್ಷ ವರ್ಷ ಹೇಳುದೇ ಕಠಿಣ ಕ್ರಮ ಇಲ್ಲದ ಕಾರಣ ಇದೊಮ್ಮೆ ರಿಪೀಟ್ ಆಗ್ತಾ ಉಂಟು.
ಇಲ್ಲ, ಇದು ಮುಂದೆ ಆಗ್ತದೆ ನಾನು.
ಅಲ್ಲಿ ಬೇರೆ ಕೈವಾಡ ಇದೆ.
ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಹೋಗುವಂತ ಸಂದರ್ಭದಲ್ಲಿ ಈ ರೀತಿ ಎಲ್ಲ ಆಗಬಾರ್ದು. ಯಾರು ಕೂಡ
ಮಕ್ಕಳನ್ನು ಕೂಡ ಇನ್ನು ಈ ತರ ಕಾಲೇಜಿಗೆ ಹೇಗೆ
ಒಂದ್ಸಾರಿ ಲೂಸ್ ಬಿಟ್ಟರೆ ನೆಕ್ಸ್ಟ್ ಕೂಡ ಅದೇ ಸೇಮ್ ರಿಪೀಟ್.
ಲಾಸ್ಟ್ ಟೈಮ್ ಅಂತ ಘಟನೆ ಆದ್ಮೇಲೂ ಕೂಡ ಇಂಥದ್ದಾಗಿದ್ರೆ ಅವರ ಕೇರ್ಲೆಸ್ ಕಾಲೇಜಿನವರು, ಅದಕ್ಕೆ ಕರೆಕ್ಟ್ ಆಗಿ ಅವರು ಆಕ್ಷನ್ ತಗೊಳ್ಬೇಕು.
ಕಾಲೇಜಿನಲ್ಲಿ ಆ ಸಮಯದಲ್ಲಿ ಅವರು ಕೂಡ ಯಾರಲ್ಲಿ ನೋಡ್ತಾರೆ ಪ್ರಾಂಶುಪಾಲ ಮಕ್ಕಳು, ಅವರು ಕೂಡ ಸ್ವಲ್ಪ ಜ- ನೋಡಿಕೊಳ್ಬೇಕಲ್ಲ. ಕೇವಲ ಪಾಠ ಹೇಳೋದು ಅದು ಮಾತ್ರ ಅಲ್ಲ, ಅವರು ಸ್ವಲ್ಪ ಹೌದಲ್ವಾ, ಅದು ನೋಡ್ಬೇಕು. ಅದು ನೋಡ್ಲಿಲ್ಲ ಅಂದ್ರೆ ಈ ರೀತಿ ಎಲ್ಲ ಆಗ್ತದೆ.
ಅದಕ್ಕೆ ನಾನು ಬೇರೆ ರೀತಿ ಏನು ಕ್ರಮ ಮಾಡಬೇಕು ಮಾಡ್ತೀನಿ.
ಕಠಿಣವಾಗಿ ತಗೊಳ್ಬೇಕು ಸರ್.
ಹತ್ತು ಜನ ಇಂಪಾರ್ಟೆಂಟ್ ಯಾರು? ಒಂದು ಹತ್ತು ನಿಮಿಷ ಬಿಟ್ಟು ಬನ್ನಿ.
ಹತ್ತು ನಿಮಿಷ
ಎಲ್ಲ ಬರೋದು ಬೇಡ, ಒಂದು ಹತ್ತು ಜನ ಎಲ್ಲ ಎಲ್ಲ ಬರೋದು ಬೇಡ.
ಚಕ್ಕಂಡ ಪೇರೆಂಟ್ ಕೂಡ ಟೀಚರ್ ಮಾರು ಕೊಡಂದ್ರೆ ಎಂಟು ಜಿಲ್ಲೆ ನಿಲ್ಲಿ ಗ್ಲಾಸ್ ತಾಗಿದೆ ಅಂತ ಹೇಳ್ಬೇಕು ನಾವು. ಹಾಂ.
ಕ್ಲಾಸ್ ಟೀಚರ್ಸ್ ಎಲ್ಲ ಅಲ್ಲ, ಬೇರೆ ಟೀಚರ್. ಸಾಲಣ್ಣ.
ಸರ್, ಇದು ಕಂಪ್ಲೇಂಟ್ ಮಾಡಲಿಕ್ಕಿದೆ ಸರ್ ನಮಗೆ.
ಒನ್ ಒನ್ ಮಿನಿಟ್ ಒನ್ ನಾನು ಎಸ್ ಪಿಗೆ ಮಾತಾಡಿದೆ. ಅವರು ಕೂಡ ನಿಮ್ಮ ಹತ್ರ ಎಲ್ಲ ವಿಚಾರ ನಿಮ್ಮ ಮಾಡಿದಂತೆ ಎಸ್ ಪಿ ಇಲ್ಲಿ ಬಹುಶಃ ಕೋರ್ಟಲ್ಲಿದ್ದಾರೆ. ಅವ್ರು ಹೇಳಿದ್ರು ಹೇಳಿದರು ಹೇಳಿದರು. ಹಾಗಾಗಿ ನಾವು ಪೊಲೀಸ್ ಇಲಾಖೆಯ ಮೇಲೆ ನಾವು ವಿಶ್ವಾಸದಲ್ಲಿದ್ದೇವೆ ಅಷ್ಟೇ. ಮತ್ತು ನಾವು ಈಗ ಐದಾರು ಜನ ಬರ್ತೇವೆ.
Okay,
Thank you sir.